ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಇವತ್ತು ಸೆಲೆಬ್ರಿಟಿ ಶೋ ಅಂತ ಒರೈನ್ ಮಾಲಲ್ಲಿ ಮಾಡ್ತಾಯಿದ್ದೀವಿ. ಯಶ್ ಅವರು, ಸುದೀಪ್ ಅವರು, ಅರವಿಂದ್, ರಮೇಶ್ ಅರವಿಂದ್ ಅವರು, ಸಾಕಷ್ಟು ಸ್ನೇಹಿತರು ಬಂದಿದ್ದಾರೆ. ಮತ್ತು ರಾಜಕೀಯದಿಂದ ಸದಾನಂದ ಗೌಡರು ಸಾಹೇಬರು, ಭಾಳ ಜನ ಬಂದಿದ್ದಾರೆ. ಅವ್ರ ಒಪಿನಿಯನ್ ಎಲ್ಲ ಕೇಳಿದಾಗ ಉಪೇಂದ್ರ ಸರ್ ಮಾಡಿರೋಂಥ ಈ ಅದ್ಭುತವಾದ ಚಿತ್ರ, ಅದು ಕನ್ನಡದಲ್ಲಿ, ನಮ್ಮ ಕನ್ನಡದ ಧ್ವಜವನ್ನು ಇಡೀ ಪ್ರಪಂಚದಾದ್ಯಂತ ಇವತ್ತು ಯು ಐ ಅಂದರೆ ಏನಾಗಿದೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಗೊತ್ತೇ ಇದೆ. ಅಷ್ಟು ದೊಡ್ಡ ಹೆಸರು ಮಾಡಿದೆ. Hats off to Upendra sir, hats off to the team. Ajaneesh Loknath ಅವರು ಇರ್ಬೋದು, ವೇಣು ಅವ್ರ ಕ್ಯಾಮ್ರಾಮನ್ ಅವರು ಇರ್ಬೋದು, ಮತ್ತು ನಮ್ಮ ಎಲ್ಲ ಕಂಪ್ಲೀಟ್ ಟೀಮು, ನವೀನು, ನಿರ್ಮಲು ಎಲ್ಲರೂ ಕೂಡ 2.5 ವರ್ಷ ಸತತವಾಗಿ ಕಷ್ಟಪಟ್ಟಂಥ ಸಿನಿಮಾ ಇವತ್ತು 7 ಕೋಟಿ ಕನ್ನಡಿಗರು, ಅದು ಬಿಟ್ಟು ಬೇರೆ ಬೇರೆ ಸ್ಟೇಟ್ಗಳಲ್ಲೂ ಕೂಡ ತುಂಬ ಅದ್ಧೂರಿಯಾಗಿ ಓಡ್ತಾ ಇದೆ ಸಿನಿಮಾ. ಒಂದು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ, 50 ವರ್ಷದ ಇತಿಹಾಸದಲ್ಲಿ, ಲಹರಿ ಸಂಸ್ಥೆ ಇತಿಹಾಸದಲ್ಲಿ ಇದು ಒಂದು ಒಳ್ಳೆಯ ಸಿನಿಮಾ. ಮನೋಹರ್ ನಾಯ್ಡು ಅವರು ಅಣ್ಣ ನಮ್ಮ ಕನ್ನಡದ ಜಲ ನೆಲ ಈ ಕನ್ನಡ ತಾಯಿಗೆ ಅರ್ಪಣೆ ಮಾಡಿದ್ದೀವಿ. ನೀವೆಲ್ಲ ನಮ್ಮನ್ನು ಗೆಲ್ಲಿಸಿದ್ದೀರಿ. ಮಾಧ್ಯಮ ಮಿತ್ರರು, ಸಿನಿಮಾ ಇಂಡಸ್ಟ್ರಿ ಮತ್ತು ನಮ್ಮ ಕನ್ನಡ ಜನ ಯಾವತ್ತೂ ನಮ್ಗೆ ಬಿಟ್ಕೊಟ್ಟಿಲ್ಲ. ಎಲ್ಲರಿಗೂ ನಾನು ಚಿರಋಣಿ ಆಗಿದ್ದೀನಿ. Thank you so much.